ನಮಸ್ಕಾರ. ಅವನು ಸುರಸುಂದರಾಂಗ, ಅವಳು ಕೂಡ ಕಮ್ಮಿ ಏನೂ ಇಲ್ಲ. ಇಬ್ಬರಿಗೆ ಯಾವಾಗ ಪ್ರೀತಿ ಬೆಳೆಯಿತು ತಿಳಿಯಲೇ ಇಲ್ಲ. ಅದನ್ನು ಬಾಯ್ಬಿಟ್ಟು ಹೇಳಬೇಕು ಎನ್ನುವ ಅಗತ್ಯ ಕೂಡ ಇರಲಿಲ್ಲ. ಇಬ್ಬರ ಕಣ್ಣುಗಳು ಅವೇ ಮಾತನಾಡಿಕೊಳ್ಳುತ್ತಿದ್ದವು. ಪ್ರತಿದಿನ ಬೆಳಿಗ್ಗೆ ಅವಳು ದೇವಸ್ಥಾನದ ಕಲ್ಯಾಣಿಗೆ ಕಾಲು ತೊಳೆಯಬೇಕಾದರೆ ಅವನು ಕೂಡ ಮೀನಿಗೆ ಅಕ್ಕಿ ಕಾಳನ್ನು ಹಾಕಲು ಬರುತ್ತಿದ್ದ. ಮೊದಮೊದಲು ಆಕಸ್ಮಿಕವಾಗುತ್ತಿದ್ದ ಅವರ ಭೇಟಿಗಳು ಕೊನೆ ಕೊನೆಗೆ ಹವ್ಯಾಸವಾಗತೊಡಗಿತು. ಮನೆಯಲ್ಲಿ ನೆವಗಳನ್ನು ಹೇಳಿ ಹೊರಗೆ ಭೇಟಿ ಮಾಡುತ್ತಿದ್ದದ್ದು ಕೇವಲ ಸ್ನೇಹಕ್ಕಾಗಿ ಎಂದು ಅಂದುಕೊಳ್ಳುತ್ತಿದ್ದ ಇಬ್ಬರು ಕೊನೆಗೆ ಆ ಬಂಧನಕ್ಕೆ ಬೇರೆ ಹೆಸರು ಕೊಡಲು ನಿರ್ಧರಿಸಿದರು. ಆದರೆ ಮನೆಯಲ್ಲಿ ಒಪ್ಪಬೇಕಲ್ಲ. ಕೊನೆಗೆ ಓಡಿ ಹೋಗಿ ಮದುವೆ ಆಗೋಣ ಎನ್ನುವುದು ಅವಳ ಹಠವಾದರೆ ಇವನಿಗೆ ಹೇಗಾದರೂ ಮನೆಯಲ್ಲಿ ಒಪ್ಪಿಸಿಯೇ ಮದುವೆ ಆಗಬೇಕು ಎನ್ನುವ ಆಸೆ. ಹಿರಿಯರ ಆಶೀರ್ವಾದದೊಂದಿಗೆ ಆದ ಮದುವೆ ಜೀವನದಲ್ಲಿ ಸುಖ ತರುತ್ತದೆ ಎನ್ನುವುದು ಅವನ ವಾದವಾದರೆ ಅಂತರ್ಜಾತೀಯ ವಿವಾಹಕ್ಕೆ ಮನೆಯಲ್ಲಿ ಎಂದೂ ಕೂಡ ಒಪ್ಪಿಗೆ ಸಿಗುವುದಿಲ್ಲ. ಮನೆಯಲ್ಲಿ ಹೇಳಿದರಂತೂ ಜೀವದ ಮೇಲಿನ ಆಸೆಯನ್ನೇ ಬಿಡಬೇಕಾಗಿ ಬರಬಹುದು. ಹೀಗಾಗಿ ಹೇಳದೆ ದೂರ ಹೋಗುವುದು ಒಳ್ಳೆಯದು ಎನ್ನುವುದು ಅವಳ ದೊಡ್ಡ ಚಿಂತೆಯ ವಿಷಯವಾಗಿತ್ತು. ಅವನು ಅವಳ ತೊಳ್ಳಾಟವನ್ನು ನೋಡಲಾರದೆ ಒಟ್ಟಿಗೆ ದೂರ ಹೋಗಲು ನಿರ್ಧರಿಸಿದ. ಹಿಂದಿನ ದಿನ ಯೋಚಿಸುತ್ತಿದ್ದಂತೆ ಬಸ್ ಸ್ಟ್ಯಾಂಡ್ನಲ್ಲಿ ಭೇಟಿಯಾಗಲು ಇಬ್ಬರು ಬರಬೇಕಾಗಿತ್ತು. ಆದರೆ ಆ ದಿನ ಯಾರೂ ಕೂಡ ಬರಲಿಲ್ಲ. ಯಾರೂ ಕೂಡ ಬರಲಿಲ್ಲ ಅಂದರೆ ಏನೇ ಅರ್ಥ? ಒಂದೋ ಅವಳು ಕೈ ಕೊಟ್ಟಿರಬೇಕು, ಇಲ್ಲ ಅವನು ಮೋಸ ಮಾಡಿರಬೇಕು. ಅವನು ಹೇಗೋ ಆಸ್ತಿಗೆ ಹೊಂಚು ಹಾಕ್ತಿದ್ದ, ಅದಕ್ಕೆ ತಾನೇ ಓಡಿ ಹೋಗುವುದು ಬೇಡ ಅಂತ ಹೇಳ್ತಾ ಇದ್ದದ್ದು. ಸುಮ್ಮನೆ ಬಾಯಿ ಮಾತಿಗೆ ಆಶೀರ್ವಾದ ಅಂತೆಲ್ಲ ಬೊಗಳಬಿಟ್ಟಿದ್ದ. ಮಾನಸ ಕೇಳಿದಳು. ಸ್ವಲ್ಪ ಕತೆ ಪೂರ್ತಿಯಾಗಿ ಮುಗಿಸುವವರೆಗೆ ಕಾಯ್ತೀಯಮ್ಮ ತಾಯಿ, ಇನ್ನೂ ಕತೆ ಇದೆ. ಪ್ರಜ್ಞಾ ಹೇಳಿ ಇನ್ನೇನು ಕತೆಯನ್ನು ಮುಂದುವರಿಸಬೇಕು. ಅಷ್ಟರಲ್ಲಿ ಅವಳನ್ನು ಅಲ್ಲೇ ತಡೆದು, ಜಾಸ್ತಿ ಎಳಿಬೇಡ, ಬೇಗ ಬೇಗ ಹೇಳಿಬಿಡು ಮಾನಸ ಅವಸರಿಸಿದಳು. ಬೇಗ ಬೇಗ ಹೇಳಿದರೆ ಅದರಲ್ಲಿರುವ ಸ್ವಾರಸ್ಯ ಹೊರಟು ಹೋಗ್ತದೆ. ನಿಧಾನವಾಗಿ ಅನುಭವಿಸಿ ಓದಬೇಕು ಅಥವಾ ಕೇಳಬೇಕು, ಆಗ ಮಾತ್ರ ಕತೆಗೆ ಒಂದು ರಂಗು ಬರ್ತದೆ. ಪಾರ್ವತಮ್ಮ ನಿಧಾನವಾಗಿ ನಡೆದು ಬರುತ್ತಾ ಹೇಳಿದರು. ಅಜ್ಜಿ, ನೀವು ಕೂಡ ನನ್ನ ಕತೆ ಕೇಳ್ತಾ ಇದ್ರಾ? ಪ್ರಜ್ಞಾ ಆಶ್ಚರ್ಯದಿಂದ ಕೇಳಿದಳು. ಅಜ್ಜಿ, ಇವಳು ಬರೆದ ಎಲ್ಲ ಕಥೆಯಲ್ಲೂ ಒಂದು ಪ್ರೇಮ ಕತೆ ಇಲ್ಲ ದುರಂತ ಕತೆ ಅಷ್ಟೇ, ಭಾರಿ ಏನು ವ್ಯತ್ಯಾಸ ಇಲ್ಲ. ಬರೀ ಅವನು ಸತ್ತು ಹೋದ, ಇಲ್ಲ ಅವಳನ್ನು ಕೊಂದು ಹಾಕಿದ್ರು, ಹೀಗೇ ಇರುತ್ತೆ. ಅದಕ್ಕೆ ಇವಳ ಹತ್ರ ಬೇಗ ಹೇಳೋಕ್ಕೆ ಅವಸರಿಸಿದ್ದು. ಮಾನಸ ಕಿಚಾಯಿಸಿದಳು. ಮತ್ತೇನು ಮಾಡುವುದಜ್ಜಿ, ಈಗ ಎಲ್ಲಿ ಅಂತ ಅದ್ಭುತ ಪ್ರೇಮಕತೆ ಎಲ್ಲಿ ಇರುತ್ತೆ? ಒಂದೊಂದು ಪ್ರೇಮಿಗಳು ಒಂದೊಂದು ಅವಸ್ಥೆ, ಇಲ್ಲ ಬೇರೆ ಆಗಬೇಕು ಒಂದು, ಆದರೆ ಕೊನೆಗೆ ಮುಕ್ತಾಯ ಆಗಬೇಕು.
ಡೈವರ್ಸ್ನಲ್ಲೇ. ಮತ್ತು ಈ ಪ್ರೇಮದ ಜರ್ನಿ ಕೂಡ ಎಲ್ಲ ಫಿಲ್ಮ್ ಹಾಗೆ ಇರುತ್ತೆ. ಪ್ರಜ್ಞಾ ನಿರಾಸೆಯಿಂದ ಸಮಜಾಯಿಸಿ ಕೊಟ್ಟಳು. ಕೆಲವೊಂದು ಪ್ರೇಮ ಕಥೆಗಳ ಪ್ರಯಾಣ ಯಾವಾಗಲೂ ಸಿನಿಮಯವಾಗಿ ಇರಬೇಕು ಅಂತ ಇಲ್ಲ. ಕೆಲವು ಕಥೆಗಳಲ್ಲಿ ಕಾಣುವ ನೈಜತೆ ಎಲ್ಲೂ ಸಿಗಲಾರದು. ಪಾರ್ವತಮ್ಮ ಒಂದು ಹಮಲಿನಲ್ಲಿ ಇರುವ ಹಾಗೆ ಹೇಳುತ್ತಾ ಹೋದರು. ಪ್ರಜ್ಞಾ ಮತ್ತು ಮಾನಸ ಇಬ್ಬರು ಒಬ್ಬರ ಮುಖವನ್ನು ಇನ್ನೊಬ್ಬರು ನೋಡಿಕೊಂಡರು. ಅವರಿಗೆ ಆಗಲೇ ನಡೆದಿದ್ದ ಪ್ರೇಮಕಥೆಯ ಸುಳಿವು ಸಿಕ್ಕಿತ್ತು. ತಡೆ ಮಾಡದೆ, ಅಜ್ಜಿ ನಿಮ್ಮ ಪ್ರೇಮಕಥೆ ಹೇಳಿ, ನಾವು ಯಾರಿಗೂ ಹೇಳೋಲ್ಲ ಗೋಗರೆಯತೊಡಗಿದರು. ಅಲ್ಲ, ಯಾರು ಹೇಳಿದ್ದು ನನಗೆ ಒಂದು ಲವ್ ಸ್ಟೋರಿ ಇದೆ ಅಂತ? ಸುಮ್ಮನೆ ನಿಮ್ಮ ಕತೆ ಕೇಳ್ತಾ ಇದ್ದೆ ಅಲ್ಲ, ಹಾಗೆ ಒಂದು ಮಾತು ಹೊರಬಂತು ಅಷ್ಟೇ. ಪಾರ್ವತಮ್ಮ ನುಣುಚಿಕೊಳ್ಳಲು ಪ್ರಯತ್ನಿಸಿದರು. ಆದರೆ ಈ ಕಾಲದ ಮಕ್ಕಳು ಹಾಗೆ ಬಿಟ್ಟಾವಾ? ಪಾರ್ವತಮ್ಮ ಶುರು ಮಾಡುವವರೆಗೂ ಬಿಡಲಿಲ್ಲ. ಸರಿ ಎಂದು ಪಾರ್ವತಮ್ಮ ಶುರು ಹಚ್ಚಿಕೊಂಡರು. ಕೆಳಮನೆ ರಾಮಯ್ಯ ಅಂದರೆ ಎಲ್ರಿಗೂ ಮರ್ಯಾದೆ ಮತ್ತು ಹೆದರಿಕೆ ಕೂಡ. ರಾಮಯ್ಯ ಅಂದರೆ ಗೊತ್ತಾಯ್ತಾ ಮಕ್ಕಳೇ, ನನ್ನ ಅಪ್ಪಯ್ಯ, ನಿಮ್ಮ ಅಪ್ಪಿಜ್ಜ. ನನ್ನ ಅಪ್ಪಯ್ಯನ ಮಾತು ಅಂದರೆ ಮುಗಿದು ಹೋಯಿತು. ಅದರ ವಿರುದ್ಧ ಹೇಳುವುದಕ್ಕೆ ಯಾರು ಕೂಡ ಮುಂದು ಆಗ್ತಾ ಇರಲಿಲ್ಲ. ಅವರು ಯಾವತ್ತೂ ತಪ್ಪು ಹೇಳ್ತಲೂ ಇರ್ತಿರ್ಲಿಲ್ಲ. ಹೀಗಾಗಿ ಊರಲ್ಲಿ ಅವರ ಮಾತಿಗೆ ಒಂದು ತೂಕ ಕೂಡ ಇತ್ತು. ನಮಗೆ ತುಂಬ ತೋಟ ಇತ್ತು, ಬಾಳೆ, ತೆಂಗು, ಅಡಿಕೆ ಅಂತ. ತಿಂಗಳಿಗೆ ಅದರ ವ್ಯವಹಾರ ಸಾವಿರದಲ್ಲಿ ಆಗ್ತಿತ್ತು ಆಗಿನ ಕಾಲದಲ್ಲಿ. ಹೀಗಾಗಿ ಅದರ ವಹಿವಾಟು ನೋಡಿಕೊಳ್ಳಲು ಮ್ಯಾನೇಜರ್ ಥರ ಒಬ್ಬರು ಯಾವಾಗಲೂ ಇರ್ತಿದ್ರು. ಆದರೆ ಬರುವ ಎಲ್ಲ ಮ್ಯಾನೇಜರ್ ಕೂಡ ಅಪ್ಪಯ್ಯನ ಶಿಸ್ತನ್ನು ತಡೆದುಕೊಳ್ಳಲು ಆಗದೆ ವರ್ಷದೊಳಗೆ ಊರು ಬಿಡುತ್ತಿದ್ದರು. ಅದೊಂದು ದಿನ, ಅಯ್ಯೋರೇ ಅಯ್ಯೋರೇ, ನಾನು ಲೋಕೇಶ. ಹೊರಗಿನಿಂದ ಕೂಗು ಕೇಳಿಸಿ ಅಪ್ಪಯ್ಯ ಹೊರಬಂದರು. ಪಕ್ಕದಲ್ಲಿ ಒಬ್ಬ ನವಯುವಕ, ವಯಸ್ಸು 30 ದಾಟಿಲ್ಲ, ಕಪ್ಪು ಗುಂಗುರು ಕೂದಲು, ಗುಂಡು ಮುಖ, ಸ್ವಲ್ಪ ಚೂಪು ಮೂಗು, ಕೆಂಚು ಕಣ್ಣು, ಒಟ್ಟಿನಲ್ಲಿ ತುಂಬ ಲಕ್ಷಣವಾದ ಹುಡುಗ ಅಂತ ಹೇಳ್ಬೋದು. ಅಯ್ಯೋರೆ, ಇವರು ಸದಾಶಿವ ಅಂತ, ನಿಮ್ಮನ್ನು ಹುಡುಕಿಕೊಂಡು ದೂರದಿಂದ ಬಂದಿದ್ದಾರೆ ಅಂದರು. ಇಲ್ಲೇ ಅಂಗಡಿ ಹತ್ರ ವಿಚಾರಿಸ್ತಾ ಇದ್ರು, ನಾನೇ ಕರ್ಕೊಂಡು ಬಂದೆ. ಏನಾಗಬೇಕಿತ್ತಪ್ಪ, ಎಲ್ಲಿಂದ ಬಂದಿದ್ದು? ಅಪ್ಪಯ್ಯ ಹೀಗೆ ವಿಚಾರಿಸತೊಡಗಿದರು. ಅಲ್ಲೇ ಬಾಗಿಲ ಸಂದಿಯಲ್ಲಿ ನಾನು ಮತ್ತೆ ಅಮ್ಮ ಇಣುಕಿ ನೋಡತೊಡಗಿದೆವು. ನಮಸ್ತೆ ಸರ್, ನಾನು ಸದಾಶಿವ ಅಂತ, ನಮ್ಮದು ತುಮಕೂರು, ಮೆಟ್ರಿಕ್ ಮಾಡಿಕೊಂಡಿದ್ದೇನೆ. ಕೆಲಸ ಹುಡುಕುತ್ತಾ ಇದ್ದಿದ್ದೆ ನಮ್ಮ ಊರಲ್ಲಿ. ಆಗ ನಮ್ಮೂರಲ್ಲೇ ಇದ್ದ ರಮಾಕಾಂತ ಸೋಮಯಾಜಿ ಅನ್ನೋರು ನಿಮ್ಮ ಬಗ್ಗೆ ಹೇಳಿದರು, ನಿಮಗೆ ತೋಟ ನೋಡಿಕೊಳ್ಳೋದಕ್ಕೆ ಮ್ಯಾನೇಜರ್ ಬೇಕಾಗಿದ್ದಾರೆ ಅಂತ. ಹೋ, ಸೋಮಯಾಜಿಯವರ ಗೊತ್ತು ಬಿಡಿ ಅವರು. ನಾನು ಶಿಸ್ತಿನ ಮನುಷ್ಯ, ಅವ್ಯವಹಾರ ಎಲ್ಲ ನನ್ನ ಹತ್ರ ನಡೆಯೋಲ್ಲ. ನಿಯತ್ತಿನಿಂದ ಕೆಲಸ ಮಾಡ್ತೇನೆ ಅಂದರೆ ನಾಳೆಯಿಂದ ಬರ್ಬೋದು.
ಬೇರೆ ಕಡೆ ಮಾಡಿ ಗೊತ್ತಿಲ್ಲ, ಆದರೂ ನಿಷ್ಠೆಯಿಂದ ಕೆಲಸ ಮಾಡ್ತೇನೆ. ಉಪಕಾರ ಆಯಿತು ಸರ್. ಈ ಘಟನೆ ನಡೆದು ಸುಮಾರು ದಿನ ಆಯಿತು. ಬೇರೆ ಏನೋ ವಿಶೇಷವಾಗಿ ನಡೀತಿರಲಿಲ್ಲ. ದಿನ ಹೀಗೆ ಸಾಗ್ತಿತ್ತು. ಒಂದಿನ ಅಪ್ಪಯ್ಯ ಬಂದು, ಹೆಣ್ಣೆ, ಅಮ್ಮನ ಹತ್ರ ಹೇಳು, ಇವತ್ತು ಸದಾಶಿವನನ್ನು ಊಟಕ್ಕೆ ಕರೆದಿದ್ದೇನೆ ಅಂತ, ಒಂದು ಪಾಯಸದೂಟ ಮಾಡೋಕ್ಕೆ ಹೇಳು ಅಂದರು. ನನಗೂ ಅಮ್ಮನಿಗೂ ಆಶ್ಚರ್ಯ. ಎಷ್ಟೋ ಜನ ಮ್ಯಾನೇಜರ್ಗಳು ಬಂದು ಹೋಗಿದ್ದಾರೆ, ಆದರೆ ಯಾವತ್ತೂ ಮನೆಗೆ ಊಟಕ್ಕೆ ಕರೆದವರಲ್ಲ. ಇವತ್ತು ಏನು ವಿಶೇಷ ಅಂತ ಅಮ್ಮನಿಗೆ ತಡೆದುಕೊಳ್ಳಲು ಆಗದೆ ಕೇಳಿಯೇ ಬಿಟ್ಟಳು. ಏನು ಅಂದರೆ, ಏನು ಈ ಸಲ ಮ್ಯಾನೇಜರ್ ನನ್ನ ಊಟಕ್ಕೆ ಕರೆದದ್ದು? ಅಂಥದ್ದು ಏನು ಇಲ್ವಾ, ಹುಡುಗ ಒಳ್ಳೆಯವನು, ನಿಯತ್ತಿನಿಂದ ಕೆಲಸ ಮಾಡ್ತಾ ಇದ್ದಾನೆ, ಕೈ ಬಾಯಿ ಶುದ್ಧ ಇದೆ, ಮನೆ ಬಿಟ್ಟು ಬೇರೆ ಬಂದಿದ್ದಾನೆ, ಪಾಪ ಮನೆ ಊಟದ ನೆನಪು ಆಗ್ತಾ ಇರ್ಬೋದು. ಹುಡುಗ ಸ್ವಲ್ಪ ಮಾತು ಕಮ್ಮಿ, ಸಂಕೋಚ ಬೇರೆ, ಆದರೆ ಸುಮ್ಮನೆ ಹೀಗೆ ಬಾ ಅಂತ ಕರೆದೆ, ಜಾಸ್ತಿ ಏನು ಮ್ಯಾಲಗ್ರ ಬೇಡ, ಒಂದು ಪಾಯಸ ಸಾರು ಅನ್ನ ಸಾಕು. ಇಷ್ಟು ಹೇಳಿ ಪಂಚೆ ಕಟ್ಟಿಕೊಂಡು ಹೊರಗೆ ಹೊರಟರು. ಮಧ್ಯಾಹ್ನ ಅಮ್ಮ ಒಳ್ಳೆ ಹಬ್ಬದ ಅಡುಗೆ ಮಾಡಿದರು. ಎಲ್ಲರೂ ಸುಯಿ ಸುಯಿ ಎಂದು ಪಾಯಸ ಸುರಿದದ್ದೇ ಸುರಿದದ್ದು. ಆದರೆ ಮ್ಯಾನೇಜರ್ ಮಾತ್ರ ಪಾಯಸ ಊಟ ಮಾಡಲು ಕಷ್ಟಪಡುತ್ತಿದ್ದರು. ಇದು ನನ್ನ ಕಣ್ಣಿಗೆ ಬೇಗ ಬಿತ್ತು. ಬಾಳೆ ಎಲೆಯಲ್ಲಿ ತಾನು ಪಾಯಸ ತಿನ್ನಲು ಒದ್ದಾಡುವುದನ್ನು ಯಾರೂ ಕೂಡ ನೋಡಬಾರ್ದು ಎಂದು, ತನಗೆ ತಿನ್ನಲು ಬರುತ್ತದೆ ಎಂದು ಅವರು ಎಂದೋ ಅವರು ಮಾಡುತ್ತಿದ್ದ ನಾಟಕ ನನಗೆ ಯಾಕೋ ತುಂಬ ಮುಗ್ಧವಾಗಿ ಕಾಣಿಸಿತ್ತು. ಸಣ್ಣ ಮಗುವೊಂದು ತಿನ್ನಲು ಬಾರದೆ ಅಮ್ಮನ ಮುಖ ನೋಡಿದ ಹಾಗೆ ಅನಿಸಿತ್ತು. ನಾನು ಹಾಗೆ ಒಂದೇ ದಿಟ್ಟಿನಿಂದ ನೋಡುತ್ತಿದ್ದದ್ದು ಅವರ ಗಮನಕ್ಕೆ ಬಂತು ಅನಿಸ್ತದೆ. ಸರಕ್ಕನೆ ತಲೆ ಎತ್ತಿ ನನ್ನನ್ನು ಒಮ್ಮೆ ನೋಡಿದರು ಅಷ್ಟೆ. ಅಲ್ಲೇ ಒಂದು ಸಲ ಮೈ ಜುಮ್ಮೆಂದಿತು. ನೋಡ್ತಿದ್ದ ಕಣ್ಣಿನಲ್ಲಿ ಇದ್ದ ಆ ಮಗುವಿನಂಥ ನೋಟ ನನ್ನನ್ನು ತುಂಬ ಸೆಳೆಯಿತು. ಜೀವನ ಪೂರ್ತಿ ಆ ಕಣ್ಣುಗಳನ್ನು ನೋಡ್ತಾ ಇರಬೇಕೆನ್ನುವ ಭಾವನೆ ಕಾಡತೊಡಗಿತು. ಬಹುಶಃ ಇದನ್ನೇ ಪ್ರೀತಿ ಎನ್ನುವರು ಎನ್ನುವ ಕಲ್ಪನೆ ಕೂಡ ನನಗೆ ಬರಲಿಲ್ಲ. ಇದಾದ ಮರುವಾರ ಅವರು ಏನೋ ಲೆಕ್ಕ ಪುಸ್ತಕ ತೋರಿಸಲು ಮನೆಗೆ ಬಂದಿದ್ದರು. ನಾನು ಮಾತ್ರ ಆ ಘಟನೆ ನಡೆದ ಅನಂತರ ಪ್ರತಿದಿನ ಅವರು ಬರುವರೇ ಎಂದು ಕಾಯುತ್ತಿದ್ದೆ. ಆವತ್ತು ಅವರು ಮನೆಗೆ ಬಂದದ್ದು ಗೊತ್ತಾಗಿ ಹೊರಹೋಡಿ ಬಂದೆ. ಸರ್ ಮನೇಲಿಲ್ವಾ? ಈ ಲೆಕ್ಕ ಪುಸ್ತಕ ತೋರಿಸ್ಬೇಕಾಗಿತ್ತು. ಇಲ್ಲ, ಇನ್ನೇನೋ ಬರೋ ಹೊತ್ತಾಯಿತು, ಬೇಕಾದರೆ ಸ್ವಲ್ಪ ಹೊತ್ತು ಕಾದು ತೋರಿಸಿಕೊಂಡು ಹೋಗ್ಬೋದು. ಅವರನ್ನು ಆದಷ್ಟು ಹೊತ್ತು ಉಳಿಸಿಕೊಳ್ಳುವ ಆಸೆಯಿಂದ ಹೇಳಿದೆ. ಹಾಗೆ ಹೇಳಿದ ಮರುಕ್ಷಣವೇ ಅಪ್ಪಯ್ಯ ಬಂದರು. ಇವರು ಕೂಡ ಬಂದ ಕೆಲಸ ಮುಗಿಸಿ ಹೊರಟರು. ನನಗೆ ಅವತ್ತು ನಿರಾಸೆಯೇ ಗಟ್ಟಿಯಾಯಿತು. ಮತ್ತೆ ಮರುವಾರ ಅವರ ಸವಾರಿ ಮನೆಗೆ ಬಂತು, ಬೇರೇನು ಕೆಲಸ ಹೇಳಿಕೊಂಡು. ನನಗಂತೂ ನನ್ನ ಪ್ರಾರ್ಥನೆ ಆ ಶಿವನಿಗೆ ತಲುಪಿ ಆ ಸದಾಶಿವನನ್ನು ನೋಡುವ ಭಾಗ್ಯವನ್ನು ಕರುಣಿಸಿದ್ದಾನೆ ಎಂದು ಹಿರಿಹಿರಿ ಹಿಗ್ಗಿದೆ.
ಮೊದಮೊದಲು ಸುಮ್ಮನೆ ಅಲ್ಲೇ ನಿಂತು ಅವರನ್ನು ಇಣುಕಿ ನೋಡುತ್ತಿದ್ದೆ. ಆಮೇಲೆ ಅವರು ಒಂದೊಂದು ಮಾತನಾಡತೊಡಗಿದರು. ಅಪ್ಪಯ್ಯನಿಗೂ ಅವರ ಕೆಲಸ ಇಷ್ಟ ಆಗಿ ಮನೆಗೆ ಕರೆಯುವ ಹಾಗೂ ಜೊತೆಗೆ ಕಾಲ ಕಳೆಯುವುದು ಹೆಚ್ಚಾಯಿತು. ಇದರಿಂದ ನಮ್ಮಿಬ್ಬರ ನಡುವೆ ಗೆಳೆತನವೂ ಹೆಚ್ಚಿತು. ಬರೀ ಕೆಲಸದಲ್ಲಿ ಮಾತ್ರ ಅವರ ದಕ್ಷತೆ ಹೆಚ್ಚು ಅಂದುಕೊಂಡಿದ್ದೆ. ಆದರೆ ಅವರು ನಿಜಕ್ಕೂ ಪುಟಕ್ಕಿಟ್ಟ ರತ್ನ. ಅವರ ಈ ಒಳ್ಳೆಯತನವೇ ಕೆಲವು ಸಲ ಅವರಿಗೆ ಮಾರಕವಾಗುತ್ತಿತ್ತು. ನಂಬಬಾರದವರನ್ನು ನಂಬಿ ಕೈ ಸುಟ್ಟುಕೊಂಡಿದ್ದರು. ಇದು ಕೂಡ ಅವರೇ ನನಗೆ ಹೇಳಿದ್ದು. ಅವರನ್ನು ನೋಡಿದರೆ ಹಾಗೆ ಮಾಡುವ ವ್ಯಕ್ತಿ ಕೂಡ ಹೌದು ಎನಿಸಿದ್ದು ಸುಳ್ಳಲ್ಲ. ಹೀಗೆ ದಿನ ಸಾಗುತ್ತಿತ್ತು. ಒಂದು ದಿನ ಅಪ್ಪಯ್ಯ ನನಗೆ ಮದುವೆ ವಯಸ್ಸಾಯಿತು, ಇನ್ನು ಕಾಯುವುದರಲ್ಲಿ ಅರ್ಥ ಇಲ್ಲ, ಬೇಗ ಜಾತಕ ಹೊರಗೆ ಹಾಕಬೇಕು ಎಂದು ಮಾತನಾಡಿಕೊಳ್ಳುತ್ತಿದ್ದನ್ನು ಕೇಳಿಸಿತ್ತು. ಆಗ ಮಾತ್ರ ಎದೆ ಜಗ್ಗೆಂದಿತು. ಇನ್ನು ಸುಮ್ಮನಿದ್ದರೆ ಸರಿಯಲ್ಲ. ಆ ಮ್ಯಾನೇಜರ್ಗೆ ನನ್ನ ಮೇಲೆ ಯಾವ ಅಭಿಪ್ರಾಯ ಇದೆ ಎಂದು ಮೊದಲು ತಿಳಿದುಕೊಂಡು ಅನಂತರ ನನ್ನ ಮನಸ್ಸಿನ ಭಾವನೆಯನ್ನು ಅವರ ಬಳಿ ಹೇಳುತ್ತೇನೆ ಎಂದು ನಿರ್ಧರಿಸಿದೆ. ಇದಕ್ಕೆ ಸರಿಯಾಗಿ ಅವತ್ತು, ನನಗೆ ಸರಿಯಾಗಿ ನೆನಪಿದೆ, ಶಿವರಾತ್ರಿ ದಿನ ಅವತ್ತು. ಮನೆಯಲ್ಲಿ ಎಲ್ಲ ಭಜನೆ ಮುಗಿಸಿ ರಾತ್ರಿ ಹುಳಿ ಅವಲಕ್ಕಿ, ಮೊಸರು ಅವಲಕ್ಕಿ ಮತ್ತು ಹೆಸರುಬೇಳೆ ಪಾಯಸ ಕುಡಿದು ಹೊರಜಗುಳಿಯಲ್ಲಿ ಕುಳಿತಿದ್ರು. ಜೊತೆಗೆ ಅಪ್ಪಯ್ಯ ಮ್ಯಾನೇಜರನ್ನು ಊಟಕ್ಕೆ ಕರೆದಿದ್ದ ಕಾರಣ ಅವರು ಕೂಡ ಅಲ್ಲೇ ಇದ್ದಿದ್ದರು. ಹೀಗೆ ಮಾತು ಮಾತಿನ ನಡುವೆ ಅಪ್ಪಯ್ಯ, ಶಿವಣ್ಣ, ನಿಮ್ಮ ಕಡೆ ಯಾರಾದರೂ ಬ್ರಾಹ್ಮಣ ಹುಡುಗ, ಯೋಗ್ಯ ಹುಡುಗ ಇದ್ದರೆ ಹೇಳು ಮಾರಯ್ಯ, ನಮ್ಮ ಪಾರುಗೆ ಗಂಡು ಹುಡುಕ್ತಾ ಇದ್ದೇವೆ. ಈ ವರ್ಷ ಅವಳದು ಮೆಟ್ರಿಕ್ ಮುಗಿಯುತ್ತೆ, ಇನ್ನು ಕಾಯುವ ಹಾಗೆ ಇಲ್ಲ. 3 ಮಕ್ಕಳು ಸಾಲಲ್ಲೇ ಇದ್ದಾರೆ. ಸರ್, ಅವರನ್ನು ಇನ್ನೂ ಓದಿಸುವುದಿಲ್ವೇ? ಚೆನ್ನಾಗಿ ಓದ್ತಾರೆ ಎಂದು ಮೊನ್ನೆ ಸೀನು ಮೇಷ್ಟ್ರು ಸಿಕ್ಕವರು ಹೇಳ್ತಾ ಇದ್ರು. ಇಲ್ಲ ಕಣಯ್ಯ, ಸಾಕು ಈಗ. ಮದುವೆ ಆದಮೇಲೆ ಗಂಡ ಕಳಿಸಿದ್ರೆ ಓದಲಿ ಅಷ್ಟೇ. ನಾವು ಎಷ್ಟೇ ಮುಂದುವರೆದಿದ್ರೂ ನಮ್ಮ ಜೊತೆಗೆ ಇರುವ ಜನರ ಮನೋಭಾವನೆ ಕೂಡ ಅಷ್ಟೇ ಮುಂದುವರೆದಿದ್ದರೆ ಒಳ್ಳೆದಿತ್ತು. ಇರಲಿ ಬಿಡು, ಹುಡುಗ ಗೊತ್ತಿದ್ದರೆ ಹೇಳು. ಅಯ್ಯೋ ಸರ್, ನನಗೆ ನಮ್ಮ ಜಾತಿಯ ಹುಡುಗರ ಬಗ್ಗೆಯೇ ಸರಿ ಗೊತ್ತಿಲ್ಲ, ಇನ್ನು ಬ್ರಾಹ್ಮಣರ ಸಹವಾಸಕ್ಕೆ ಎಲ್ಲಿ ಹೋಗ್ತೇವೆ ಎಂದು ಅಲ್ಲೇ ಕೈ ತೊಳೆದುಕೊಂಡ್ರು. ನನಗೂ ಏನೋ ತೋಚಲಿಲ್ಲ. ಇದು ಯಾಕೋ ನಾನು ಎಣಿಸಿದ ಹಾಗೆ ಆಗಲಿಲ್ಲವೇನೋ ಶಿವನೇ ಎಂದೆನಿಸಿತು. ಕೂಡಲೇ ಮನೆ ಹಿಂಭಾಗದಲ್ಲಿ ಇರುವ ದನದ ಕೊಟ್ಟಿಗೆಗೆ ಹೋದೆ. ಸಾಮಾನ್ಯವಾಗಿ ಏನಾದರೂ ಸಮಸ್ಯೆ ಬಂದಾಗ ರಾತ್ರಿ ಕೊಟ್ಟಿಗೆಯ ಮೂಲೆಯಲ್ಲಿರುವ ಮೇಜಿನ ಮೇಲೆ ಕುಳಿತು ಯೋಚಿಸುವುದು ನನ್ನ ಅಭ್ಯಾಸವಾಗಿತ್ತು. ಆದರೆ ಈ ಸಲ ನನಗಿಂತ ಮೊದಲೇ ಮ್ಯಾನೇಜರ್ ಬಂದು ಕುಳಿತಿದ್ರು. ಏನು ಹೇಳಲು ತೋಚದೆ ಹಾಗೆಯೇ ಅಲ್ಲಿ ನಿಂತೆ.
ಬನ್ನಿ ಪಾರ್ವತಿ, ನಿಮ್ಮ ಜಾಗದಲ್ಲಿ ಕುಳಿತಿದ್ದೇನೆ ಎಂದು ತನ್ನ ಭಾವಿಸಬೇಡಿ. ನನಗೂ ಈ ಜಾಗದಲ್ಲಿ ಕುಳಿತು ಯೋಚಿಸಿದರೆ ಯಾಕೋ ಮನಸ್ಸಿಗೆ ನೆಮ್ಮದಿ ಸಿಕ್ಕ ಹಾಗೆ ಅನಿಸುವುದು. ಆದರೆ ಸಮಸ್ಯೆಗೆ ಪರಿಹಾರ ಸಿಕ್ಕಿತು ಅಂತ ಅಲ್ಲ. ಆದರೆ ಈ ಸಲ ನೀವು ಸಿಕ್ಕಿದ್ದು ಒಳ್ಳೆಯದೇ ಆಯಿತು. ನಿಮ್ಮ ಹತ್ತಿರ ನನ್ನ ಸಮಸ್ಯೆಗೆ ಏನಾದರೂ ಪರಿಹಾರ ಸಿಕ್ಕಿತ್ತು. ಇರಲಿ, ಈಗಾದರೂ ಇವರ ಹತ್ರ ಮಾತನಾಡುವ ಅವಕಾಶ ದೊರಕಿತ್ತಲ್ಲ ಎಂದು ಸುಮ್ಮನೆ ಹುಂಗಟ್ಟಿದೆ. ಪಾರ್ವತಿಯವರೇ, ಸತ್ಯ ಹೇಳ್ತೇನೆ, ನನಗೆ ಒಂದು ಹುಡುಗಿಯ ಮೇಲೆ ಪ್ರೀತಿ ಹುಟ್ಟಿದೆ. ಮೊದಲ ನೋಟದಲ್ಲಿ ಪ್ರೀತಿ ಎಂತಾರಲ್ವಾ, ಅದೇ ಥರದ್ದು. ಸೀದಾ ಸಾದ ಹುಡುಗಿ ನನ್ನಲ್ಲಿ ಒಬ್ಬ ಗೆಳೆಯನನ್ನು ನೋಡ್ತಿದ್ದಾಳೆ. ಪ್ರತಿದಿನ ಅವಳನ್ನು ನೋಡುವ ಸಲುವಾಗಿ ಏನಾದರೂ ನವ ಮಾಡಿಕೊಂಡು ಅವರ ಮನೆಗೆ ಹೋಗ್ತೇನೆ. ಅವಳ ಮೃದು ನುಡಿಗಳು ಮನಸ್ಸಿಗೆ ತಂಪನ್ನು ಎರಚಿದ ಹಾಗೆ ಆಗುತ್ತೆ. ಅವಳ ನಿಧಾನದ ಉಸಿರಾಟ ನನ್ನೊಳಗೆ ಪ್ರತಿಧ್ವನಿಸ್ತದೆ ಎಂದು ಅನಿಸ್ತದೆ. ಎಷ್ಟೋ ಸಲ ಕೆಲಸ ಮಾಡುವಾಗ ಅಡಿಕೆಕಾಯಿಯಲ್ಲಿ ಅವಳ ಹೆಸರನ್ನು ಜೋಡಿಸಿ ತಕ್ಷಣವೇ ಈ ಲೋಕಕ್ಕೆ ಬಂದು ಅಳಿಸಿ ಹಾಕಿದ್ದುಂಟು. ಅವಳಿಗೆ ಗೊತ್ತಾಗದ ಹಾಗೆ ದೇವಸ್ಥಾನಕ್ಕೆ ಹೋಗುವಾಗ ಹಿಂಬಾಲಿಸಿದೂ ಇದೆ. ಎಷ್ಟೋ ಸಲ ನನಗೆ ಹುಚ್ಚು ಹಿಡಿದಿದೆಯೋ ಎಂದು ಅನಿಸಿದ್ದೂ ಇದೆ. ಇವೆಲ್ಲ ನನಗೆ ಹೊಸತ್ತು. ಯಾವತ್ತೂ ಈ ಪ್ರೀತಿ ಪ್ರೇಮದ ಬಗ್ಗೆ ಯೋಚಿಸಿದವನಲ್ಲ. ಮನೆ ಜವಾಬ್ದಾರಿ ಕೆಲಸದ ನಡುವೆ ಎಲ್ಲೋ ಕಳೆದು ಹೋಗಿದ್ದೆ. ಆದರೆ ಈ ಹುಡುಗಿಯನ್ನು ನೋಡಿದ ಮೇಲೆ ಜೀವನಕ್ಕೆ ಕಾಮನ ಬಿಲ್ಲಿನ ರಂಗು ಬಂದ ಹಾಗೆ ಅನಿಸ್ತಿದೆ. ಆದರೆ ಏನು ಮಾಡೋದು, ಇವೆಲ್ಲ ಆ ಹುಡುಗಿಗೆ ಗೊತ್ತಿಲ್ಲ. ನನ್ನ ಬಳಿ ಒಳ್ಳೆಯ ರೀತಿಯಲ್ಲಿ ಮಾತನಾಡ್ತಾಳೆ. ಅವಳಿಗೆ ನನ್ನ ಬಗ್ಗೆ ಯಾವ ರೀತಿ ಅಭಿಪ್ರಾಯ ಇದೆ ಅನ್ನೋದು ಗೊತ್ತಿಲ್ಲ. ನನಗಂತೂ ಏನು ಕೂಡ ತೋಚ್ತಿಲ್ಲ. ಅವಳಿಗೆ ಹೇಳಿಬಿಡ್ಲಾ ಬೇಡವಾ? ಹೀಗೆ ಮ್ಯಾನೇಜರ್ ಹೇಳ್ತಲೇ ಹೋದರು. ನನಗೆ ಒಂದು ಸಲ ಕಣ್ಣು ಕತ್ತಲೆ ಬಂದ ಹಾಗೆ ಅನಿಸಿ ಅಲ್ಲೇ ಹೊರಗೆ ನಿಂತೆ. ಏನೋ ಹೇಳಲು ತೋಚದೆ ಹಾಗೆಯೇ ನಿಂತೇ ಇದ್ದೆ. ಆದರೆ ನನ್ನ ಜಾತಿ ಮತ್ತು ಅವರ ಜಾತಿ ಬೇರೆ ಬೇರೆ. ಅವರು ಬ್ರಾಹ್ಮಣರು, ನಮ್ಮವರಲ್ಲ. ಒಂದು ವೇಳೆ ಅವಳು ನನ್ನ ಒಪ್ಪಿದ್ರೂ ಮುಂದೆ ಏನೋ ಅನ್ನೋದು ದೊಡ್ಡ ಸಮಸ್ಯೆ. ಎಷ್ಟೋ ಸಲ ಅವಳಿಂದ ದೂರ ಇರಲು ಪ್ರಯತ್ನಿಸಿದ್ದೇನೆ. ಆದರೆ ಏನು ಮಾಡೋದು, ಈ ಹುಚ್ಚು ಮನಸ್ಸು ಒಪ್ತಾ ಇಲ್ಲ. ಹೇಳಿ, ನಿಮ್ಮ ಅಭಿಪ್ರಾಯವೇನು? ನಿಮಗೆ ಈ ಹುಚ್ಚು ಮನಸ್ಸು ಒಪ್ಪಿಗೆ ಇದೆಯಾ? ಒಂದೇ ಸಲ ಕೇಳಿಬಿಟ್ರು. ಯಾರದೋ ಬಗ್ಗೆ ಹೇಳಿದ ಹಾಗೆ ಹೇಳಿ ಕೊನೆಗೆ ಆ ಹುಡುಗಿ ನೀವೇನಾ ಎಂದು ಹೇಳಿ ಸುಮ್ಮನೆ ನಿಂತುಬಿಟ್ರು. ನಾನು ಏನೆಲ್ಲ ಹೇಳಬೇಕು ಎಂದು ಯೋಚಿಸಿಕೊಂಡಿದ್ದೇನೋ ಅವೆಲ್ಲ ಅವರ ಬಾಯಿಂದ ಕೇಳಿದ ನನಗೆ ಉಕ್ಕಿ ಬಂದ ಸಂತೋಷಕ್ಕೆ ಏನು ಮಾಡೋದು, ಏನು ಹೇಳುವುದು ಎಂದು ತೋಚಲಿಲ್ಲ. ಸುಮ್ಮನೆ ಗರುಡಗಂಬದ ಹಾಗೆ ನಿಂತೇ ಇದ್ದೆ. ಕೊನೆಗೆ ಧೈರ್ಯ ಮಾಡಿ ಅವರ ಕಣ್ಣನ್ನು ನೋಡಿದೆ. ಅಲ್ಲಿ ನನ್ನ ಬಗೆಗೆ ಇರುವ ಶುದ್ಧ ಪ್ರೀತಿ ಕಾಣಿಸಿತು. ಮೆಲ್ಲಗೆ ಕಿರುನಗೆ ಬೀರಿ ಹೂಗಟ್ಟಿದ್ದೆ. ಅಲ್ಲಿಂದ ಶುರುವಾಯಿತು ನಮ್ಮ ಯುದ್ಧಕಾಂಡ. ಅಪ್ಪಯ್ಯನಿಗೆ ಇದರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದ್ದರೂ ಮಗಳನ್ನು ಕೊಡುವಷ್ಟು ಧಾರಾಳಿತನ ಇಲ್ಲ ಅನ್ನುವುದು ನಿಜ. ನನಗಂತೂ ಬೇರೆಯವರನ್ನು ಮದುವೆಯಾಗಲು ಸಾಧ್ಯವಾಗಲಾರದಷ್ಟು ಇವರು ಮನಸ್ಸು ತುಂಬಿದ್ದರು. ಇನ್ನು ಒಪ್ಪಿಗೆ ಪಡೆಯುವ ಮಾತು, ದೇವ್ರೇ ಶಕ್ತಿ ಕೊಡು ಎಂದು ಒಂದು ದಿನ ಇಬ್ಬರು ಒಟ್ಟಿಗೆ ಬಂದು ಅಪ್ಪಯ್ಯನ ಎದುರು ಎಲ್ಲ ಸತ್ಯ ವಿಚಾರವನ್ನು ಹೇಳಿಬಿಟ್ಟೆವು.
ಬಳಿಕ ನಾನು ಮಾಡಿದ ಮೊದಲ ಕೆಲಸ ಕಣ್ಣು ಮುಚ್ಚಿದ್ದು. ಅಪ್ಪಯ್ಯನ ಕೋಪದ ಕಣ್ಗಳು ಎಲ್ಲಿ ನಮ್ಮನ್ನು ಸುಟ್ಟು ಬಿಡುತ್ತವೋ ಎಂಬ ಭಯದಿಂದ. ಆದರೆ ಅಪ್ಪಯ್ಯ ಒಂದೇ ಒಂದು ಮಾತು ಹೇಳದೆ ಒಳಗೆ ಹೋಗಿಬಿಟ್ರು. ನಮ್ಮಿಬ್ಬರ ಉದ್ವೇಗ ಇನ್ನೂ ಹೆಚ್ಚಾಯಿತು. ಕಿರುಚಿ ಕೂಗಿಬಿಟ್ಟಿದ್ರೆ ಹೇಳೋಗೋ ತಡೆದುಕೊಳ್ಳಬಹುದಿತ್ತು. ಆದರೆ ಈ ಮೌನದ ಶಿಕ್ಷೆ ಯಾರಿಗೂ ಬೇಡ. ಇಷ್ಟೆಲ್ಲ ಆದ 6 ತಿಂಗಳಿಗೆ ಸರಿಯಾಗಿ ನನ್ನ ಮದುವೆ ಆಯಿತು ನಿಮ್ಮ ಅಜ್ಜನ ಜೊತೆ. ಮುಂದೆ ಏನೂ ಇದೆ, ಎಲ್ಲ ಮಾಮೂಲು. ಇವತ್ತು ನಿಮ್ಮ ಅಜ್ಜ ನನ್ನ ಜೊತೆ ಇಲ್ಲ, ಆದರೆ ಅವರ ನೆನಪು ಸದಾ ನನ್ನ ಬಳಿ ಇರುತ್ತದೆ. ಅಯ್ಯೋ ಅಬ್ಬಾ ಎನ್ನುತ್ತಾ ಎಲ್ಲ ಹೇಳಿ ಮುಗಿಸಿದೆ ಎಂದು ಪಾರ್ವತಮ್ಮ ಕುರ್ಚಿಯಿಂದ ಎದ್ದರು. ಅಯ್ಯೋ, ಇದೆಂಥ ಲವ್ ಸ್ಟೋರಿ ಅಜ್ಜಿ ನಿಮ್ಮದು? ಎಲ್ಲರ ಥರ ನೀವು ಕೂಡ ಪಿಜ್ಜ ಹೇಳಿದ ಹುಡುಗನನ್ನೇ ಮದುವೆ ಆದ್ರಿ ತಾನೆ? ಕೊನೆಗೂ ಸ್ಯಾಡ್ ಎಂಡಿಂಗ್ ಆಯಿತು. ಮಾನಸ ಅಲ್ಲೇ ನಿರಾಸೆಯಿಂದ ಹೇಳಿದಳು. ಅರೆ, ನಾನು ಯಾವಾಗ ಹೇಳಿದೆ ನನ್ನ ಪ್ರೇಮಕತೆ ಸ್ಯಾಡ್ ಎಂಡಿಂಗ್ ಅಂತ? ನಿಮ್ಮ ಅಜ್ಜನನ್ನು ನೋಡಿದರೆ ಗೊತ್ತಾಗಲ್ವಾ? ಅಜ್ಜಿ, ಮತ್ತೆ ನೀವು ಏನು ಹೇಳ್ತಾ ಇದ್ದೀರಾ, ಅರ್ಥ ಆಗ್ತಾ ಇಲ್ಲ. ಪಿಜ್ಜ ಮದುವೆಗೆ ಒಪ್ಪಿಕೊಂಡದ್ದು ನೀವು ಹೇಳಿಲ್ಲ. ಕೊನೆಗೆ ಅಜ್ಜನ ಮದುವೆ ಆದ್ರಿ ಅಂತ ಮಾತ್ರ ಹೇಳಿದ್ರಿ. ನಮಗೆ ಇನ್ನೇನೋ ಅರ್ಥ ಆಗಬೇಕು ಹೀಗೆ ಹೇಳಿದರೆ. ಹಾಂ ಸರಿ, ಮತ್ತೆ ನಿಮ್ಮ ಅಜ್ಜನ ಪೂರ್ತಿ ಹೆಸರು ಸದಾಶಿವ ಗಂಗಾಧರಯ್ಯ ಅಂತ. ಮೊದಲು ಅವರನ್ನು ಎಲ್ಲ ಸದಾಶಿವ ಅಂತಲೇ ಕರಿತಿದ್ರು. ಹೋ, ಈಗ ಅರ್ಥ ಆಯಿತು ನಿಮ್ಮದು ಹ್ಯಾಪಿ ಹ್ಯಾಂಡಿಂಗ್ ಹಾಗಾದರೆ. ಆದರೆ ನಿಮ್ಮ ಅಪ್ಪಯ್ಯ ಇದಕ್ಕೆ ಹೇಗೆ ಒಪ್ಪಿಗೆ ಕೊಟ್ಟರು? ಏನು ಗಲಾಟೆ ಆಗಲಿಲ್ವಾ? ನೀವು ಹಾಗಾದರೆ ಓಡಿ ಹೋಗಿ ಮದುವೆ ಆದ್ರಾ? ಮಕ್ಕಳಿಬ್ಬರು ಕುತೂಹಲದಿಂದ ಪ್ರಶ್ನೆಗಳನ್ನು ಕೇಳುತ್ತಲೇ ಹೋದರು. ನಾವು ಓಡಿ ಹೋಗಿ ಮದುವೆ ಆಗಿದ್ದಲ್ಲ, ಆದರೆ ಅಪ್ಪಯ್ಯನಿಗೆ ಸುತ್ತಲೂ ಇರುವವರ ಮನೋಭಾವನೆಗೆ ಮಣೆ ಹಾಕುವುದಕ್ಕಿಂತ ನಮ್ಮವರ ಸಂತೋಷಕ್ಕೆ ಹೆಗಲು ಕೊಡುವುದು ಉತ್ತಮ ಎಂದು ಅನಿಸಿತ್ತು. ಇದು ನಮಗೆ ಅಪ್ಪಯ್ಯನ ಮೌನದಲ್ಲೇ ಅರ್ಥ ಆಗಿತ್ತು.
ಮಕ್ಕಳೇ, ಇದೆಂಥ ಹುಚ್ಚಾಟ? ಅಜ್ಜಿಗೆ ಜಾಸ್ತಿ ಹೊತ್ತು ಮಾತಾಡೋಕ್ಕೆ ಆಗೋಲ್ಲ ಅನ್ನೋದು ಗೊತ್ತಿದೆ ತಾನೇ? ಅವರಿಗೆ ತೊಂದರೆ ಕೊಡಬೇಡಿ, ಹೇಳಿ. ಹೀಗೆ ಹೊರಗಿನಿಂದ ಧ್ವನಿ ಬಂದಾಗ ಅಜ್ಜಿ ಮೊಮ್ಮಕ್ಕಳು ಅವರ ಲೋಕದಿಂದ ಹೊರಬಂದು ಮುಖ ಮುಖ ನೋಡಿ ನಸುನಕ್ಕರು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.